ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಊಟ ಮಾಡಿದಂತೆ ಕಾಣುವುದು ವಿವಿಧ ನಂಬಿಕೆ ಮತ್ತು ತಾತ್ಪರ್ಯಗಳನ್ನು ಹೊಂದಿದೆ. ಇವುಗಳ ಅರ್ಥವನ್ನು ವೈಯಕ್ತಿಕ ನಂಬಿಕೆ, ಧಾರ್ಮಿಕ ಪರಂಪರೆ ಹಾಗೂ ವ್ಯಕ್ತಿಯ ಜೀವನದ ಅಂಶಗಳನ್ನು ಆಧರಿಸಿ ವ್ಯಾಖ್ಯಾನಿಸಬಹುದು. ಕನಸಿನಲ್ಲಿ ಊಟ ಮಾಡಿದಂತೆ ಕಾಣುವುದರ ಬಗ್ಗೆ ಪ್ರಮುಖ ಅರ್ಥಗಳು ಮತ್ತು ನಂಬಿಕೆಗಳು. ಸಂತೃಪ್ತಿ ಮತ್ತು ಆನಂದ. ಕನಸಿನಲ್ಲಿ ಊಟ ಮಾಡಿದಂತೆ ಕಾಣುವುದು ಭೌತಿಕ ಮತ್ತು ಮನಸ್ಸಿನ ತೃಪ್ತಿಯನ್ನು ಸೂಚಿಸಬಹುದು. ಇದು ಜೀವನದಲ್ಲಿ ಒಂದು ತೃಪ್ತಿ, ಸಂತೋಷ ಅಥವಾ ನೆಮ್ಮದಿಯ ಸಂಕೇತವಾಗಿ ಪಡೆಯಬಹುದು. ಆಶಯಗಳು ಸಫಲವಾಗುವುದು. ಕನಸಿನಲ್ಲಿ ಉತ್ತಮ ಹಾಗೂ ಸ್ವಾದಿಷ್ಟಕರವಾದ ಊಟವನ್ನು ಕಾಣುವುದು ನಮ್ಮ ಆಸೆಗಳು ಅಥವಾ ಬಯಕೆಗಳು ಪೂರ್ತಿಯಾಗುವ ಸೂಚನೆ ಎಂದು ಕೆಲವರು ನಂಬುತ್ತಾರೆ. ಆರೋಗ್ಯದ ಸೂಚನೆ. ಬಡತನ ಅಥವಾ ದುರ್ಬಲತೆಯ ಸಮಯದಲ್ಲಿ ಊಟದ ಕನಸು ಆರೋಗ್ಯ ಅಥವಾ ಅಭಿವೃದ್ಧಿಯ ಅಗತ್ಯವಿರುವುದನ್ನು ತೋರಿಸಬಹುದು. ಸಾಕಾರವಿಲ್ಲದ ಬಯಕೆಗಳು. ಹಸಿವಿನಿಂದ ಅಥವಾ ಆಸೆಯಿಂದ ತುಂಬಿದ ಸಮಯದಲ್ಲಿ ಊಟದ ಕನಸು ಬರುವುದು ಅವುಗಳನ್ನು ತೃಪ್ತಿಪಡಿಸುವ ಅವಶ್ಯಕತೆಯನ್ನು ಸೂಚಿಸಬಹುದು. ಧಾರ್ಮಿಕ ಅಥವಾ ಪೌರಾಣಿಕ ವ್ಯಾಖ್ಯಾನ. ಕೆಲವು ಪುರಾಣಗಳಲ್ಲಿ ಊಟವನ್ನು ಕನಸಿನಲ್ಲಿ ಕಾಣುವುದರಿಂದ ಅದು ಸಾಂಪ್ರದಾಯಿಕ ಅರ್ಥಗಳೊಡನೆ ಕೂಡಿರುತ್ತದೆ. ಇದನ್ನು ಭಗವಂತನ ಅನುಗ್ರಹ ಅಥವಾ ಅಭಿವೃದ್ಧಿಯ ಸಂಕೇತವೆಂದು ಕೆಲವರು ವ್ಯಾಖ್ಯಾನಿಸುತ್ತಾರೆ. ಇದು ಎಲ್ಲಾ ಜನರ ಕನಸುಗಳಿಗೆ ಸಮಾನವಾಗದೆ ಜೀವನದ ಪರಿಸ್ಥಿತಿಗಳಿಗೆ ಅನುಸಾರವಾಗಿ ಭಿನ್ನವಾಗಿ ವ್ಯಾಖ್ಯಾನಿಸಲು ಸಾಧ್ಯ. ಊಟದ ಕನಸು ಹಲವು ತಲೆಮಾರುಗಳಿಂದಲೂ ಹಲವು ಅರ್ಥಗಳನ್ನು ಹೊಂದಿದೆ ಹಾಗೂ ಇದನ್ನು ಒಂದು ವ್ಯಾಪಕ ಅನುಭವವೆಂದು ಪರಿಗಣಿಸಲಾಗುತ್ತದೆ. ಈ ಕನಸುಗಳು ವ್ಯಕ್ತಿಯ ಜೀವನದ ಬದಲಾವಣೆಗೆ ಸಂಬಂಧಿಸಿದ ಸೂಚನೆಗಳನ್ನು ನೀಡಬಹುದು. ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅಂಶಗಳು. ಸಂಪತ್ತು ಅಥವಾ ಸಮೃದ್ಧಿಯ ಸಂಕೇತ. ಕೆಲವರು ಊಟದ ಕನಸನ್ನು ಸಂಪತ್ತು ಅಥವಾ ಭೌತಿಕ ಸಮೃದ್ಧಿಯ ಸುಳಿವು ಎಂದು ನೋಡುತ್ತಾರೆ. ಕನಸಿನಲ್ಲಿ ಊಟ ಬಹಳ ಹೆಚ್ಚಿನ ಆಹಾರವಿದ್ದರೆ ಅಥವಾ ಅದನ್ನು ಸ್ನೇಹಿತರು ಮತ್ತು ಕುಟುಂಬದವರೊಡನೆ ಹಂಚಿಕೊಂಡಿರುವಂತೆ ಕಂಡರೆ ಇದು ಆರ್ಥಿಕ ಭದ್ರತೆ, ಹೆಚ್ಚುವರಿ ಸಂಪತ್ತಿನ ಆಗಮನ ಮತ್ತು ಕಾರ್ಯದಕ್ಷತೆಯಾದ ಸಂಬಂಧವನ್ನು ತೋರಿಸುತ್ತದೆ. ಭಾವನಾತ್ಮಕ ಅವಶ್ಯಕತೆಗಳು. ಕನಸಿನಲ್ಲಿ ಊಟ ಕಂಡು ಬಂದರೆ ಇದು ಭಾವನಾತ್ಮಕ ಪೂರ್ಣತೆ ಅಥವಾ ಸಮಾಧಾನದ ಅವಶ್ಯಕತೆಯನ್ನು ತೋರಿಸಬಹುದು. ನೀವು ನಿಮ್ಮ ಜೀವನದಲ್ಲಿ ಯಾವುದೇ ಖಾಲಿತನ, ಹಸಿವು ಅಥವಾ ತುಡಿತವನ್ನು ಅನುಭವಿಸುತ್ತಿದ್ದರೆ ಅದು ಈ ರೀತಿಯ ಕನಸುಗಳಿಗೆ ಕಾರಣವಾಗಿರಬಹುದು. ನಿಮ್ಮ ಸಂಪರ್ಕಗಳ ಮತ್ತು ಸಂಬಂಧಗಳ ನಿರೀಕ್ಷೆಗಳು. ಊಟವನ್ನು ಕನಸಿನಲ್ಲಿ ಸ್ನೇಹಿತರು ಅಥವಾ ಕುಟುಂಬದವರೊಡನೆ ಹಂಚಿಕೊಳ್ಳುತ್ತಿದ್ದರೆ ಇದು ಆತ್ಮೀಯ ಸಂಬಂಧಗಳ ಮೌಲ್ಯವನ್ನು ತೋರಿಸುತ್ತದೆ. ಈ ಕನಸು ನೀವು ನಿಮ್ಮ ಸಂಬಂಧಗಳಲ್ಲಿ ಮತ್ತಷ್ಟು ತೃಪ್ತಿಯನ್ನು ಹುಡುಕುತ್ತಿರುವುದನ್ನು ಅಥವಾ ನಿಮ್ಮ ಸಾಮಾಜಿಕ ಜಾಲವನ್ನು ವಿಸ್ತರಿಸಲು ಬಯಸುವುದನ್ನು ಸೂಚಿಸಬಹುದು. ನಿಮ್ಮ ಜೀವನದ ವ್ಯವಸ್ಥೆ ಮತ್ತು ಆಯ್ಕೆಗಳು. ಕನಸಿನಲ್ಲಿ ನೀವು ಏನನ್ನು ಊಟ ಮಾಡುತ್ತಿದ್ದೀರಿ ಎಂಬುದು ಮಹತ್ವದಾಗಿದೆ. ಉದಾಹರಣೆಗೆ, ಆರೋಗ್ಯಕರ ಆಹಾರವು ಉತ್ತಮ ಆಯ್ಕೆಗಳನ್ನು ಮತ್ತು ಹಾಗೂ ಅತಿಯಾದ ಆಹಾರವು ಹೆಚ್ಚು ಉತ್ಸಾಹ ಅಥವಾ ಅಸಂತೃಪ್ತದ ಜೀವನ ಶೈಲಿಯ ಸಂಕೇತವಾಗಿ ತೆಗೆದುಕೊಳ್ಳಬಹುದು. ಆಧ್ಯಾತ್ಮಿಕ ಪೂರ್ಣತೆ. ಕೆಲವರು ಊಟವನ್ನು ಆಧ್ಯಾತ್ಮಿಕ ತೃಪ್ತಿ ಮತ್ತು ಆನಂದದ ಸಂಕೇತವಾಗಿ ನೋಡುವವರು. ಇದನ್ನು ದೇವರ ಅನುಗ್ರಹ ಅಥವಾ ಜೀವನದಲ್ಲಿ ಸಾತ್ವಿಕತೆಯ ಬಗ್ಗೆ ಒಂದು ಸಂದೇಶವನ್ನು ಕೂಡ ಅರ್ಥೈಸಬಹುದು. ಅವಶ್ಯಕತೆಗಳ ಒತ್ತಡ.
ಊಟದ ಕನಸುಗಳ ಮತ್ತೊಂದು ಅಂಶವೆಂದರೆ ದಿನನಿತ್ಯದ ಹಸಿವು ಅಥವಾ ದೈನಂದಿನ ಒತ್ತಡಗಳು. ಕೆಲವು ಸಮಯಗಳಲ್ಲಿ ನೀವು ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ಹೆಚ್ಚು ಚಿಂತೆ ಮಾಡುತ್ತಿರುವಾಗ ಅದು ಊಟದ ಕನಸುಗಳ ಮೂಲಕ ವ್ಯಕ್ತವಾಗಬಹುದು. ಕನಸಿನಲ್ಲಿ ಊಟ ಮಾಡಿದಂತೆ ಕಾಣುವುದು ನಂಬಿಕೆಗಳ ಮತ್ತು ವ್ಯಕ್ತಿಯ ಮಾನಸಿಕ ಹಾಗೂ ಭಾವನಾತ್ಮಕ ಸ್ಥಿತಿಗಳ ಆಳವಾದ ಅಧ್ಯಯನಕ್ಕೆ ಕಾರಣವಾಗಬಹುದು. ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಅಂಶಗಳು: ಅಪೂರ್ಣ ಬಯಕೆಗಳು. ನಿಮ್ಮ ಜೀವನದಲ್ಲಿ ಅಪೂರ್ಣವಾಗಿ ಬಿಟ್ಟ ಬಯಕೆಗಳು ಅಥವಾ ಕನಸುಗಳು ಇದ್ದರೆ ಇವು ಊಟದ ಕನಸುಗಳ ರೂಪದಲ್ಲಿ ವ್ಯಕ್ತವಾಗಬಹುದು. ಇವು ನಿಮ್ಮನ್ನು ನಿಮ್ಮ ಇಚ್ಛೆಗಳ ಕಡೆಗೆ ಮುನ್ನಡೆಸಲು ಪ್ರೇರೇಪಿಸುವುದಕ್ಕೂ ಸಾಧ್ಯತೆ ಇದೆ. ನಿಮ್ಮ ದೈನಂದಿನ ಜೀವನದ ಬದಲಾವಣೆ. ಊಟದ ಸ್ವರೂಪಗಳ ಕನಸುಗಳು ನೀವು ನಿಮ್ಮ ದೈನಂದಿನ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡಲು ಬಯಸುತ್ತಿರುವ ಸೂಚನೆಗಳು ಕೂಡ ಇದಾಗಿರಬಹುದು. ಹೊಸ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲು ಅಥವಾ ಹೊಸ ಅನುಭವಗಳನ್ನು ಸ್ವೀಕರಿಸಲು ಇದು ಸೂಚನೆ ನೀಡಬಹುದು. ಸಂಬಂಧಗಳ ಪುನಃ ಸ್ಥಾಪನೆ. ಊಟದ ಕನಸುಗಳನ್ನು ಕೆಲವೊಮ್ಮೆ ಬೇರೆಯವರ ಜೊತೆ ಹಂಚಿಕೊಂಡಂತೆ ಕಂಡರೆ ಇದು ನಿಮ್ಮ ಜೀವನದಲ್ಲಿ ಯಾವುದೇ ಸಂಬಂಧ ಪುನಃ ಕೂಡಿಸಬೇಕೆಂಬುದನ್ನು ತೋರಿಸುತ್ತದೆ. ಯಾರಾದರೂ ಬಹಳ ಆಪ್ತ ವ್ಯಕ್ತಿಯೊಂದಿಗೆ ನಿಮ್ಮ ಸಂಪರ್ಕ ಕಡಿಮೆಯಾಗಿದೆಯೇ ಎಂಬುದರ ಪರಿಕಲ್ಪನೆಗಾಗಿ ಇದು ಒಂದು ಸಂಕೇತವಾಗಿರಬಹುದು. ಆಸಕ್ತಿಯ ಕುಗ್ಗುವಿಕೆ ಅಥವಾ ಹೊಸತನದ ಕೊರತೆ. ನೀವು ನಿರಂತರವಾಗಿ ಅದೇ ಬಗೆಯ ಉತ್ಸಾಹ, ಚಟುವಟಿಕೆ ಅಥವಾ ಬದಲಾವಣೆ ರಹಿತ ಜೀವನ ನಡೆಸುತ್ತಿದ್ದರೆ ಇವು ಊಟದ ಕನಸುಗಳಲ್ಲಿ ವ್ಯಕ್ತವಾಗಬಹುದು. ಇದು ನಿಮ್ಮ ಮನಸ್ಸಿನಲ್ಲಿ ಹೊಸತನದ ಅನಿವಾರ್ಯತೆಯನ್ನು ತೋರಿಸಬಹುದು. ಅತಿಯಾದ ಚಿಂತೆ ಮತ್ತು ಒತ್ತಡ. ಬಿಸಿಯೂಟದ ಕನಸು ನಿಮ್ಮ ಆರೋಗ್ಯ, ಸಂಬಂಧ ಅಥವಾ ವೈಯಕ್ತಿಕ ಅಭಿವೃದ್ಧಿಯ ಕುರಿತ ಚಿಂತೆಗಳನ್ನು ಸೂಚಿಸಬಹುದು. ಇದು ನಿಮ್ಮ ಜೀವನದಲ್ಲಿ ನೀವು ಹೊಂದುತ್ತಿರುವ ಒತ್ತಡ ಅಥವಾ ಭಾವನಾತ್ಮಕ ತೀವ್ರತೆಯನ್ನು ತೋರಿಸುತ್ತದೆ. ನೀವು ಮೊದಲು ಕಂಡಿರದ ಊಟವನ್ನು ಕನಸಿನಲ್ಲಿ ನೋಡಿದರೆ ಇದು ನಿಮ್ಮ ಮುಂದೆ ಬರುವ ಹೊಸ ಮತ್ತು ವಿಭಿನ್ನ ಅನುಭವಗಳಿಗೆ ನಿಮ್ಮ ಆಸಕ್ತಿ ಅಥವಾ ಚಿಂತೆಗಳನ್ನು ತೋರಿಸುತ್ತದೆ. ಸಮೃದ್ಧಿ ಮತ್ತು ಹೊಸ ಅವಕಾಶಗಳು. ಬಹಳ ಸಿರಿವಂತ ಊಟ ಅಥವಾ ವಿಶೇಷ ಉತ್ಸವದ ಊಟವನ್ನು ಕನಸಿನಲ್ಲಿ ನೋಡಿದರೆ ಇದು ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳು, ಶ್ರೇಯೋಭಿವೃದ್ಧಿಯ ಬರುವ ಸಂಭವವನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಊಟ ಮಾಡಿದಂತೆ ಕಾಣುವುದು ಅತಿ ಸಾಮಾನ್ಯ ಕನಸುಗಳಲ್ಲದೆ ಆಂತರಿಕ ತೃಪ್ತಿ, ತೀವ್ರತೆಯ ಅನುಭವ ಅಥವಾ ಭವಿಷ್ಯದ ಬಗ್ಗೆ ಜ್ಞಾನವನ್ನು ಬಯಸುವ ಪ್ರತಿಬಿಂಬವಾಗಿ ಕಾಣಬಹುದು. ಕನಸಿನಲ್ಲಿ ಊಟ ಮಾಡಿದಂತೆ ಕಾಣುವುದು ಸಂಪೂರ್ಣ ತೃಪ್ತಿ, ಭರವಸೆ, ಸಂಬಂಧಗಳ ಪರಿಕಲ್ಪನೆ ಅಥವಾ ಜೀವನದ ಬಗ್ಗೆ ಚಿಂತನೆ ಅನಿವಾರ್ಯತೆಗಳ ಸಂಕೇತವಾಗಿ ಬಳಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.